ಈಗ ಈ ನಮ್ಮ ಕನ್ನಡವನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಕನ್ನಡದ ಜ್ಞಾನ ಪ್ರತಿಯೊಬ್ಬರಿಗೂ ಇಷ್ಟು ಶ್ರೇಷ್ಠ ಮಟ್ಟದಲ್ಲಿ ಇತ್ತು ಅಂತ ಹೇಳಿದರೆ, ನಾವೀಗ ಅದೇ ನಾನು ನಿಮಗೆ ಹೇಳ್ತಾ ಇದ್ದೆ, ನಾವೊಂದು 10 ಜನ ಇದ್ದಾಗ, ಬೇರೆ ಭಾಷಿಗರಿದ್ದಾಗ ನಾವು ಅದನ್ನು ತುಂಬ ಅವರಿಗೆ ಕಾನ್ಫಿಡೆಂಟಾಗಿ ನಾವು ಅದನ್ನು ಹೇಳಲಿಕ್ಕೆ, ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ಸಾಧ್ಯ ಇರ್ತದೆ. ಇಲ್ಲ ನಮಗೇನೂ ಗೊತ್ತಿಲ್ಲ ಅಂದಾಗ ನಾವು ಅದನ್ನು ಯಾವ ರೀತಿ ಹೇಳಲಿಕ್ಕೆ ಸಾಧ್ಯ ಇದೆ?
ಅಲ್ಲ, ಅದನ್ನೇ ಹೇಳಿದ್ದು ನಾನು. ಇದಕ್ಕಾಗಿ ಕನ್ನಡ ಸಂಸ್ಕೃತಿಯ ಸಾಹಿತ್ಯದ ಪ್ರಸಾರ ಆಗಬೇಕು. ಮೊದಲೇ ನಮ್ಮ ಸಂಸ್ಕೃತಿ ಏನೈತಲ್ಲ ಅದರ ಪ್ರಸಾರ ಆಗಬೇಕು.
ಹಾಂ, ಆಗಬೇಕು.
ಅದಕ್ಕಾಗಿ ಈಗ ಸಾಹಿತ್ಯ ಸಮ್ಮೇಳನಗಳು ಆಗ್ತವು, ವಿಚಾರಗೋಷ್ಠಿಗಳಾಗ್ತವು. ಇವತ್ತು ನೀವು ಯಾವುದೇ ಒಂದು ಪತ್ರಿಕೆ ತೆಗೆದ್ರೆ, ಕನ್ನಡದ ಪತ್ರಿಕೆ ತೆಗೆದ್ರೆ ಒಂದು ದಿವಸಕ್ಕೆ ಬೆಂಗಳೂರಲ್ಲಿ ಕನಿಷ್ಠ ಒಂದು 200-300 ಕಾರ್ಯಕ್ರಮ ಇರ್ತವೆ ಪ್ರತಿದಿನ. ಆ ಪತ್ರಿಕೆಯಲ್ಲೇ ಒಂದು 20-25 ಬಂದಿರ್ತವೆ. ಅದಕ್ಕೆ ಸಾಧ್ಯವಿದ್ದ ಮಟ್ಟಿಗೆ ಅದು ವಿಶ್ರಾಂತಿ ವೇಳೆಯಲ್ಲಿ ಅವರಿಗೆ ರಜಾ ದಿನಗಳಿರ್ತಾವಲ್ಲ, ಅವಾಗಾರ ನಮ್ಮ ಜನ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅಂದರೆ ಸಂಗೀತ, ಕಲೆ, ನಾಟಕ, ವಿಚಾರಗೋಷ್ಠಿ, ಸಾಹಿತ್ಯದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು, ಇನ್ನಿತರ ಗೋಷ್ಠಿಗಳಿರ್ತಾವಲ್ಲ, ಅಲ್ಲಿ ಹೋಗುವಂಥ ಕೆಲಸವನ್ನು ನಮ್ಮ ಜನ ಮಾಡಬೇಕು ಅಂತ ನಾನು ನಿಮ್ಮ ಕೂಡ ನಮ್ಮ ಕನ್ನಡಿಗರಲ್ಲಿ ವಿನಂತಿ ಮಾಡ್ಕೊಳ್ಳೋದು.
ಸಾಹಿತ್ಯ ಕ್ಷೇತ್ರ ಹೇಗಾಗಿದೆ ಅಂದರೆ, ಸಾಹಿತ್ಯದಲ್ಲಿ ಇರುವವರಿಗೆ ಅದೇ ನಾವು ಅದನ್ನು ಎಲ್ಲರೂ ಒಳಗೊಳ್ಳುವ ಹಾಗೆ ನಾವು ಮಾಡಬೇಕಾಗಿದ್ದು ಮಾಡಿದರೆ ನಾವು ಅದನ್ನು ಕನ್ನಡವನ್ನು ಬೆಳೆಸುವ ನಿಟ್ಟಿನಲ್ಲಿ ಮತ್ತೆ ಎಕ್ಸ್ಟ್ರಾ ಪ್ರಯತ್ನ ಬೇಡ ಅಂತೇಳಿ ಅನಿಸುತ್ತೆ ಸರ್, ಆ ರೀತಿಯಲ್ಲಿ.
ಹಾಗೆ ಅದೇ ನಮ್ಮ ಜನ ಮುಂದೆ ಬರಬೇಕು ಅಂತ ನಾನು ನಿಮ್ಮ Ayush TV ಮೂಲಕ ನಾನು ನಮ್ಮ ಜನರಿಗೆ ಕೇಳ್ತಾ ಇದ್ದೀನಿ, ಈಗ ಕೇಳ್ಕೊಳ್ತಾ ಇದ್ದೀನಿ.
ಕರೆಕ್ಟ್ ಕರೆಕ್ಟ್ ಸರ್, ಕರೆಕ್ಟ್. ಮತ್ತು ಇನ್ನೊಂದು ವಿಚಾರ ನಾವು ಅದನ್ನು ಮಾತಾಡ್ತಾ ಇದ್ದೇವೆ ಸರ್. ಈಗ ನಮ್ಮ ಶ್ರೇಷ್ಠ ವಿಚಾರಧಾರೆ ಇದೆ, ನಮ್ಮದು ಶ್ರೇಷ್ಠ ವಿಚಾರಧಾರೆ ಇದೆ. ಯಾವುದು? ಈಗ ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳ ಸಾಮ್ರಾಜ್ಯ, ಕದಂಬ ಸಾಮ್ರಾಜ್ಯ, ಅಲ್ಲಿ ಬರುವಂಥ ಒಂದು ರಾಜರದ್ದು ಒಂದು ಆ ವೈಭವ, ಅವರ ಶ್ರೇಷ್ಠತೆ ಎಲ್ಲ ನೋಡಿದರೆ ಪರಮಾದ್ಭುತ ಅನಿಸುತ್ತದೆ. ಮತ್ತು ಅದರ ಮುಂದೆ ಬಂತು ಅಂತೇಳಿದರೆ ಪಂಪ, ರನ್ನ, ಜನ್ನ, ಮತ್ತು ಶರಣರು, ದಾಸರು, ಆಚಾರ್ಯರು, ಇವು ಎಲ್ಲ ಒಂದು ಎಷ್ಟು ಒಂದು ದೊಡ್ಡ ಒಂದು ನಮ್ಮಲ್ಲಿ ಆ ಪರಂಪರೆ ಇದೆ.
ದಾಸರು, ತತ್ವಪದಕಾರರು, ಹೌದು
ಅದು ಈಗ ಹೇಗಾಗಿದೆ ಅಂತೇಳಿ ಸರ್, ನಾವು ಅದನ್ನು ಒಂದೊಂದು ಒಂದೊಂದು ಜಾತಿಗೆ ಸೀಮಿತ ಮಾಡಿಕೊಂಡು ಕೆಲವುದಲ್ಲಿ ಕೂತ್ಕೊಂಡಿದ್ದೇವೆ. ಸಮಗ್ರವಾಗಿ ಇದನ್ನು ಯಾವ ರೀತಿ ನಾವು ಇನ್ನಷ್ಟು ಚೆನ್ನಾಗಿ ತಗೊಂಡು ಹೋಗ್ಬೋದು?
ಹೇಳ್ತೆ. ಇಂಥ ಒಂದು ಅದ್ಭುತ ಹಿನ್ನೆಲೆ ತಾವೇನು ಹೇಳಿದ್ರಲ್ಲ, ಅದು ಇದ್ದಿದ್ದರಿಂದಾಗಿಯೇ ಈಗ ನಮಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬರಲಿಕ್ಕೆ ಸಾಧ್ಯ ಆಗಿದೆ.
ಹೌದು, ಹಾಂ, that is ಹೌದು ಸರ್, ಹೌದು, ಸತ್ಯ ಸರ್.
ಹೌದು. 4-5ನೇ ಶತಮಾನದಲ್ಲಿಯೇ ಕನ್ನಡ ಪ್ರಗಲ್ಭ ಸ್ಥಿತಿಯೊಳಗೆ ಬಂದಿತ್ತು. ಈ ಹಲ್ಮಿಡಿ ಶಾಸನ ಬಂದಾಗ ಆಗಲೇ ನಾವು ಶಿಲಾಲಿಪಿಗಳ ಮೇಲೆ, ಶಿಲೆಗಳ ಮೇಲೆ ಲಿಪಿಯನ್ನು ಬರೆಯುವಂಥ ಕೆಲಸ ಆಗ್ತಿತ್ತು. ಅಂದಮೇಲೆ ಇದಕ್ಕೊಂದು 500-600 ವರ್ಷ, 1000 ವರ್ಷ ಮೊದಲದ ಇತಿಹಾಸ ಅಂದಂಗಾತು.
ಹೌದು.
2,500 ಸಾಹಿತ್ಯಿಕ ಇತಿಹಾಸ ಇದೆ ನಮಗೆ ಕನ್ನಡಕ್ಕೆ.
ಓ ಓ ಹೌದಲ್ಲ ಸರ್.
ಅಂದಮೇಲೆ ಈಗ ಅದನ್ನು ಹಂತ ಹಂತವಾಗಿ ಅದು ಹೆಂಗೆ ಬೆಳ್ಕೊಂಡು ಬಂದೈತಿ, ಅದೇ ರೀತಿಯಾಗಿ ಈಗ ಬೆಳೆದಿದ್ದಕ್ಕೇ ಇವತ್ತು ನಮ್ಗೆ ಅಷ್ಟೊಂದು ಜ್ಞಾನಪೀಠ ಬರೋಕ್ಕೆ ಸಾಧ್ಯ ಆಗಿದೆ. ಅಷ್ಟೊಂದು ಶ್ರೇಷ್ಠ ಮಟ್ಟದ ಸಾಹಿತ್ಯ ಕನ್ನಡದಲ್ಲಿ ಬರಲಿಕ್ಕೆ ಇವತ್ತು ಸಾಧ್ಯ ಆಗಿದ್ದು ಅದಕ್ಕೇನೆ.
ನೀವು ಈಗ ಶಾಸನದ ಬಗ್ಗೆ ಹೇಳಿದ್ರಿ ಸರ್.
ಹೌದು
ಶಾಸನ ಅಂತ ಹೇಳಿದರೆ ನಮ್ಮದು ಇಡೀ ಕನ್ನಡದ ಬೇರು ಎಲ್ಲ, ಹಿಂದಿನ ನಮ್ಮದೆಲ್ಲದು ಬೇರುಗಳು, ಮೂಲ ಬೇರುಗಳು ಸರ್.
ಹೌದು,
ಈ ಆ ಶಾಸನವನ್ನು ಸಂಶೋಧನೆ ಮಾಡುವ ನಿಟ್ಟಿನಲ್ಲಿ ಯಾವ ರೀತಿಯೆಲ್ಲ ಕೆಲಸ ಆಗಿದೆ?
ಹಾಂ,
ಯಾಕೆಂದರೆ ನಮಗೆ ಅದು ಮುಖ್ಯ ಅಲ್ವಾ ಸರ್, ಅದರಿಂದನೇ ನಮಗೆ ಎಲ್ಲ ವಿಚಾರಗಳು ತಿಳಿತಾ ಹೋಗ್ತದೆ.
ಹೌದು.
ಆ ನಿಟ್ಟಿನಲ್ಲಿ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಅಥವಾ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಅದ್ರ ಜೊತೆಗೆ ಜನತೆ, ಸಂಘಟನೆ ಎಲ್ಲ ಆಗಿರ್ಬೋದು, ಯಾವ ನಿಟ್ಟಿನಲ್ಲಿ ಕೆಲಸ ಆಗಿದೆ, ಅದು ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ?
ಹ್ಞೂ ಹ್ಞೂ ಆಗಿದೆ, ತುಂಬ ಒಳ್ಳೆಯ ಕೆಲಸ ಆಗಿದೆ ನಮ್ಮಲ್ಲಿ. ಸಂಶೋಧನೆಯ ಕೆಲಸ ಭಾಳ ಚೆನ್ನಾಗಿ ಆಗಿದೆ. ಸರ್ಕಾರದ ಇಲಾಖೆಗಳು ಮಾಡಿವೆ, ಮತ್ತು ASI ಅಲ್ಲಿ ಅವರು ಸಂರಕ್ಷಣೆ ಮಾಡುವಲ್ಲಿ ಅವರು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅವರು ಮಾಡಿದ್ದಾರೆ, ಪುರಾತತ್ವ ಇಲಾಖೆಯವರು, ರಾಜ್ಯ ಪುರಾತತ್ವ ಇಲಾಖೆಯವರು ಮಾಡಿದ್ದಾರೆ, ದಾಖಲೀಕರಣದ ಇಲಾಖೆಯವರು ಮಾಡಿದ್ದಾರೆ, IT BT ಅವರು ಈಗೇನು ಬಂದಿದ್ದಾರಲ್ಲ ಅವರು ಅವುಗಳನ್ನೆಲ್ಲ ಹಿಂದಿನ ಈ ಶಿಲಾಶಾಸನಗಳನ್ನು, ತಾಮ್ರಪಟಗಳನ್ನು, ಓಲೆಗರಿ ಮೇಲೆ ಇದ್ದಿದ್ದನ್ನು ಅವರೆಲ್ಲ ಈಗ ಡಿಜಿಟಲೈಸ್ ಮಾಡ್ತಾ ಇದ್ದಾರೆ. ಈಗ ಸಾಕಷ್ಟು ಕೆಲಸ ನಡೆದಿದೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಾನಿದ್ದಾಗ ಅವು 8 ಅದ್ಭುತವಾದಂಥ ನಿಘಂಟುಗಳದಾವಲ್ಲಿ, ಅವುಗಳೆಲ್ಲವನ್ನೂ ನಾವು ಡಿಜಿಟಲೈಸ್ ಮಾಡಿ ಈಗ ಇದರಲ್ಲಿ ಸಿಗ್ತಾವು.
ಹಾಂ, ಓ ಹೌದಲ್ಲ ಸರ್.
ಹೌದು, ನೀವು ನೋಡ್ಬೋದು. ಆಮೇಲೆ ಒಂದು 145 ಪುಸ್ತಕಗಳನ್ನು Central Institute of Indian Languages ಜೊತೆಗೆ ನಾವು ಒಪ್ಪಂದ ಮಾಡಿಕೊಂಡು ನನ್ನ ಅವಧಿಯಲ್ಲಿ ಅವುಗಳನ್ನು ಕೂಡ ಡಿಜಿಟಲೈಸ್ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಿದ್ದೀವಿ. ಈಗ ಆ ಕೆಲಸ ಮುಗಿದಿದೆ.